Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ದೇವಸ್ಥಾನದ ಹತ್ರ ಊರಲ್ಲಿ ನಾವು ಒಂದು ವರ್ಷಕ್ಕೊಂದ್ಸಲ ಕತೆ ಓದಿಸಿ ಅಲ್ಲಿ ನವಗ್ರಹ ದಾನ ಕೊಟ್ಟು ಜನಕ್ಕೆ ಊಟ ಹಾಕಿ ಪೂಜೆ ಮಾಡ್ತಿದ್ವಿ. ಅದು ಈ ವರ್ಷ ಸ್ವಲ್ಪ ಲೇಟ್ ಆಯಿತು. ಶಿವರಾತ್ರಿಗೆ ಮಾಡಬೇಕಿತ್ತು. ಶಿವರಾತ್ರಿ ಟೈಮಲ್ಲಿ ಟೈಮ್ ಇರಲಿಲ್ಲ, ಯಾರಿಗೂ ರಜಾ ಸಿಕ್ಕಿರಲಿಲ್ಲ, ಮಕ್ಕಳಿಗೆ ಎಕ್ಸಾಮ್ಸ್ ಇದ್ದಿದ್ದರಿಂದ. ಇವಾಗ ರಜಾ ಬಂದಿದೆ, ಅದಕ್ಕೋಸ್ಕರ ಗುಡ್ ಫ್ರೈಡೆ ದಿನ ಅವರಿಗೂ ರಜಾ ಇತ್ತು ಹಸ್ಬೆಂಡ್ಗೆ. ಅದಕ್ಕೋಸ್ಕರ ನಾವು ಗುಡ್ ಫ್ರೈಡೆ ದಿನ ಅಲ್ಲಿ ಪೂಜೆ ಇಟ್ಕೊಂಡಿದ್ವಿ. ಇದು ಶುಕ್ರವಾರದ ವಿಡಿಯೋ. ನಾನು ಎಡಿಟ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಸೊ ಇವತ್ತು ಮಾಡ್ತಾಯಿದ್ದೀನಿ. ಮಾಡೋಕ್ಕೆ ಟೈಮ್ ಇರಲಿಲ್ಲ ಅನ್ನೋದಕ್ಕಿಂತ ಇವತ್ತು ಅಲ್ಲಿ ನನಗೆ ವಿಡಿಯೋ ಮಾಡೋ ಮನಸ್ಸೇ ಇರಲಿಲ್ಲ. ಆದರೂ ಲಾಸ್ಟಿಗೆ ಸೆಂಟ್ರಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಫಸ್ಟಿಂದ ಪೂಜೆ ಸ್ಟಾರ್ಟ್ ಆದ ಕತೆ ಎಲ್ಲ ಏನೂ ವಿಡಿಯೋ ಮಾಡ್ಕೊಂಡಿಲ್ಲ. ನಾವು ನೈಟ್ ಗುರುವಾರ ನೈಟ್ ಏನೋ ಹೊರಟಿದ್ದು ಬೆಂಗಳೂರಿಂದ. ನಿಮಗೆ ಗೊತ್ತಿರೋ ಹಾಗೆ ಟ್ಯೂಷನ್ ಮಾಡೋದ್ರಿಂದ ಅವ್ರಿಗೆ ಟ್ಯೂಷನ್ ಅವ್ರಿಗೆ ಎಕ್ಸಾಮ್ ಇರೋ ಕಾರಣ ನಾನು ರಜಾ ಕೊಟ್ಟು ಹೋಗೋಕ್ಕೋದ್ರೆ ತಪ್ಪಾಗುತ್ತೆ. ಅದಕ್ಕೋಸ್ಕರ ನಾನು ಗುರುವಾರ ಟ್ಯೂಷನ್ ಎಲ್ಲ ಮುಗಿಸಿ ನೈಟ್ ಬೆಂಗಳೂರಿಂದ ಹೊರಟಿದ್ದು. ಬಟ್ ಅಲ್ಲೂ ಕೆಲಸಗಳಿರುತ್ತಲ್ಲ, ಹೂವು ತರಕಾರಿ ಎಲ್ಲ ತರಬೇಕು, ಭಟ್ರ ಲಿಸ್ಟು ಎಲ್ಲ ತಮ್ಮಂದಿರು ಅಮ್ಮ ಎಲ್ಲ ಮ್ಯಾನೇಜ್ ಮಾಡ್ಕೊಂಡಿದ್ರು. ಬಟ್ ಇನ್ನೂ ತುಂಬ ಐಟಮ್ಸು ಬ್ಯಾಲೆನ್ಸ್ ಇತ್ತು. ನಾವು ಹೋಗುವಷ್ಟರಲ್ಲಿ ಟೆನ್ ತರ್ಟಿ ಲೆವೆನ್ ಆಗಿತ್ತು. ಅದು ಟ್ರೈನು ಮಿಸ್ ಆಗುತ್ತೆ ಅಂತ ಗೊರಗುಂಟೆಪಾಳ್ಯ ತನಕ ಆಟೋದಲ್ಲಿ ಹೋಗಿ ಅಲ್ಲಿಂದ ಗಾಡಿಯಲ್ಲಿ ಎಲ್ಲ ಮಕ್ಕಳು ನಾನು ಎಲ್ಲರೂ ಗಾಡಿಯಲ್ಲಿ ಹೋದ್ವಿ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ. ನಮ್ಮ ದೇವರು ನಾವು ಮಾಡಬೇಕು ಅಂತ ಖುಷಿಯಿಂದನೇ ಹೋಗಿದ್ದು. ಬೆಳಗ್ಗೆ ಎದ್ದು ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಹಣ್ಣು ಹೂವು ತರಕಾರಿ ಎಲ್ಲ ತಗೊಂಡು ಮನೆಗೆ ಬಂದು, ಮಕ್ಕಳಿರೋದ್ರಿಂದ ಸ್ವಲ್ಪ ಲೇಟಾಗುತ್ತೆ. ನಿಮಗೆ ಗೊತ್ತಿರೋ ಪ್ರಕಾರ ಮಕ್ಕಳಿಗೆ ರೆಡಿ ಮಾಡಿ ಸ್ನಾನ ಮಾಡಿಸಿ ಅನ್ನೋದು ಸ್ವಲ್ಪ ಕಷ್ಟ. ಎಲ್ಲರ ಮನೆ ಒಂದೊಂದು ಮಕ್ಕಳು ಮ್ಯಾನೇಜ್ ಮಾಡೋದೇ ಕಷ್ಟ ಅನ್ನುತ್ತಾರೆ. ಬಟ್ ನಮ್ಮ ಮನೆ ಮೂರು ಮಕ್ಕಳು, ಅವರಿಗೆಲ್ಲ ಸ್ನಾನ ಮಾಡಿಸಿದ್ರಮ್ಮ, ಅವ್ರಿಗೆ ರೆಡಿ ಮಾಡಿ ನಾವು ರೆಡಿಯಾಗಿ ಆಟೋ ಎಲ್ಲ ಬರೋ ಸ್ವಲ್ಪ ಲೇಟಾಯಿತು. ಆಟೋಗೆಲ್ಲ ಐಟಮ್ಸ್ ಹಾಕ್ಕೊಂಡು ನಾವು ಎಲ್ಲನೂ ತೊಗೊಂಡು ಹೋಗಬೇಕಲ್ಲ, ಅದು ತೋಟದಲ್ಲಿರೋದ್ರಿಂದ ನಮಗೆ ಅಲ್ಲಿ ನಿಯರೆಸ್ಟಲ್ಲಿ ಯಾವ್ದಾದ್ರು ಸಿಗುತ್ತೆ ಸಾಮಾನು ಅಂತಲೂ ಹೋಗೋಂಗಿಲ್ಲ, ಎಲ್ಲನೂ ಇಲ್ಲಿಂದನೇ ಅರೇಂಜ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಲೇಟಾಯಿತು. ಹೋದ ತಕ್ಷಣ ಯಾರೂ ಬಂದಿರಲಿಲ್ಲ. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಬಟ್ ನಾವು ಹೋಗೋಷ್ಟರಲ್ಲಿ nine forty nine forty nine forty five ಆಗೋಗಿತ್ತು. ಹೋಗಿದ ತಕ್ಷಣ ಅಣ್ಣ ಕೈಲಿ ಚೆನ್ನಾಗಿ ಬೈಸ್ಕೊಂಡೆ. ಯಾಕೆ ಆ ಥರ ಮಾತಾಡಿದ್ರು ಅಂತಲೂ ಗೊತ್ತಿಲ್ಲ. ಪ್ರತಿ ಸಲ ನಾವು ಎಲ್ಲಿ ದೇವ್ರಿಗೆ ಮಾಡಬೇಕಂತ ಹೋದ್ರೂ ಯಾರಾದರೂ ಒಬ್ಬರ ಕೈಯಲ್ಲಿ ಫಸ್ಟ್ ಬೈಸ್ಕೊಂಡೆ, ದೇವ್ರು ಮಾಡಿಲ್ಲ.
ಅದು ಯಾಕೆ ಆ ರೀಸನ್ ಅಂತಲೂ ಗೊತ್ತಿಲ್ಲ. ಬಟ್ ನನಗೆ ಅಲ್ಲಿ ಅವತ್ತು ದೇವ್ರು ಮಾಡೋ ಮನಸ್ಸೇ ಇರಲಿಲ್ಲ. ಫಸ್ಟು ನಾನು ಯಾರಿಗೂ ಇದುವರೆಗೂ ಎದುರು ಮಾತು ಕೂಡ ಆಡಿಲ್ಲ, ಯಾರೇನಂದರೂ ಅನ್ಸ್ಕೊಂಬರ್ತೀನಿ. ಇವತ್ತು ಅದೇನೋ ಗೊತ್ತಿಲ್ಲ, ಅವತ್ತು ತುಂಬ ಬೇಜಾರಾಯಿತು. ಏನು ಯಾವಾಗ ದೇವ್ರು ಮ ಇನ್ನೂ ನಾನು ಎಂಟ್ರ್ ಆಗೇ ಇಲ್ಲ, ಗಾಡಿ ಇಳಿದು ಕೆಳಗೆ ಇಳ್ದು ಸ್ವಲ್ಪ ಮುಂದೆ ಹೋದ್ವಿ. ಅಷ್ಟೊತ್ತಿಗೆ ಅಣ್ಣ ಯಾಕೆ ಬಂದ್ರಿ, ಈಗ ಯಾಕೆ ಬಂದೆ, ಈಗ ಏನಕ್ಕೆ ಬಂದೆ, ಈಗ ಈ ಟೈಮ್ಗೆ ಬಂದ ದೇವ್ರು ಮಾಡ್ತಾರಾ, ಯಾವಾಗ ಅಡುಗೆ ಮಾಡಿ ಯಾವಾಗ ಊಟ ಕೊಡ್ತೀರಾ ಜನಕ್ಕೆ, ದೇವ್ರು ಮಾಡೋಂಗಿದ್ರೆ ಮಾಡಬೇಕು, ಈ ಥರ ಯಾಕೆ ಮಾಡಬೇಕು ಅಂತೆಲ್ಲ ಮಾತಾಡ್ಬಿಟ್ರು. ತುಂಬ ಬೇಜಾರಾಯಿತು. ಬಟ್ ಅಲ್ಲಿಂದ ಅವತ್ತು ಮಾಡೋದು ಬೇಡ, ವಾಪಸ್ ಬರೋಣ ಅಂತಲೂ ಮನಸ್ಸಿಗೆ ಅನ್ನಿಸ್ತು. ಬಟ್ ಎಲ್ರಿಗೂ ಬೇಜಾರಾಗುತ್ತಲ್ವ, ನಾನು ಒಬ್ಬಳಿಂದ ಫಂಕ್ಷನ್ ನಿಲ್ಲಬಾರ್ದು. ದೇವ್ರಿಗೆ ಕೊಟ್ಟಿರೋ ಭಾಷೆ ಪ್ರಕಾರ ಪ್ರತಿ ವರ್ಷ ಜಾ ಅದು ಕತೆ ಹೊದಿಸಿ ಪೂಜೆ ಮಾಡಿ ಊಟ ಕೊಡಲೇಬೇಕು. ಅದಕ್ಕೋಸ್ಕರ ಓಕೆ, ಏನೋ ತಪ್ಪಾಗಿದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ, ಬಟ್ ಏನಾದರೂ ಆಗಲಿ ಮಾಡಿದ್ದು ಮಾಡೋಣ ಅಂದ್ಬಿಟ್ಟು ಮಾಡಿದ್ದು. ನೆಕ್ಸ್ಟ್ ಇಯರಿಂದ ಮಾಡಲೇಬೇಡಿ, ಹಾಗೆ ಹೀಗೆ ಏನಕ್ಕೆ ಮಾಡ್ತಿ ಈ ಥರ ಮಾಡಲೇ ಬಿಡ ಬಿಟ್ಬಿಡು ಅಂತೆಲ್ಲ ಮಾತಾಡಿದ್ರು. ಓಕೆ ಮಾಡಲ್ಲ ಅಂತೇಳಿ ನಾನು ಸರಿ ಮಾಡಲ್ಲ ಬಿಡಿ, ನಾವು ಸುಮ್ಮನೆ ಯಾಕೆ ಮಾಡಬೇಕು ಬೈಸ್ಕೊಂಡು ಅಂತೆಲ್ಲ ಮಾತಾಡ್ಬಿಟ್ಟು ಸುಮ್ಮನಾಗೋದ್ವಿ. ನೋಡೋಣ ನೆಕ್ಸ್ಟ್ ಇಯರಿಂದ. ನನಗಂತೂ ಹೋಗೋಕ್ಕೆ ಇಷ್ಟ ಇಲ್ಲ, ಅಷ್ಟು ಬೇಜಾರಾಗಿದೆ. ಆಮೇಲೆ ಮ ವಿಡಿಯೋ ಮಾಡೋಕ್ಕೂ ಕೂಡ ಇಷ್ಟ ಇರಲಿಲ್ಲ. ಸೆಂಟ್ರಲ್ಲಿ ಯಾಕೆ ಸುಮ್ಮನೆ ಅವ್ರಿಗೆ ಅವರಿಗೋಸ್ಕರ ನಾನು ಯಾಕೆ ನಂದಿದ್ದು ಬಿಡಬೇಕು ಅಂದ್ಬಿಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಪೂಜೆ ಎಲ್ಲ ಮುಗ್ದಿದೆ, ನವಗ್ರಹದೆಲ್ಲ ದಾನ ಕೊಡ್ತಾ ಇದ್ದೀವಿ ಐನೂರಿಗೆ. ಜನ ಏನು ಅಷ್ಟೊಂದು ಜನ ಏನು ಬಂದಿರಲಿಲ್ಲ, ನಮ್ಮ ಆಂಟಿ ಚಿಕ್ಕಮ್ಮ ಅಷ್ಟೇ. ಇನ್ನೂ ಬರಬೇಕಿತ್ತು, ಸ್ವಲ್ಪ ಲೇಟಾಗಿ ಬಂದರು ಚಿಕ್ಕ ತಂಗಿ ಎಲ್ಲ, ಅವ್ರಿಗೂ ಕೆಲಸಗಳಿರುತ್ತೆ, ಅವ್ರದ್ದು ರೀ ರೀಸೆಂಟಾಗಿ ಮನೆ ಗೃಹ ಪ್ರವೇಶ ಎಲ್ಲ ಆಯಿತು, ಅದಕ್ಕೆ ಸ್ವಲ್ಪ ಲೇಟಾಗಿ ಬಂದರು. ನಾನು ಈ ಥರ ಆಯಿತು ಅಂತಲೂ ಯಾರ ಹತ್ರನೂ ಹೇಳಲಿಲ್ಲ. ಅಲ್ಲಿ ಹೇಳಿದ್ರೆ ಸುಮ್ಮನೆ ಎಲ್ಲರೂ ಬೇಜಾರು ಮಾಡ್ಕೋತಾರೆ ಅಂತ ನಾನು ಅಲ್ಲಿಗೆ ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಲಾಸ್ಟಿಗೆ ಗೊತ್ತಾಯಿತು ಅವ್ರಿಗೆಲ್ಲ, ಎಲ್ರಿಗೂ ತುಂಬ ಬೇಜಾರಾಯಿತು. ಅಷ್ಟು ಇದು ಮಾಡಿಕೊಂಡು ಬಂದು ಮಾಡೋಕ್ಕೋದ್ರೂ ಈ ಥರ ಮಾತಾಡ್ತಾರೆ ಅಂತ. ಅವ್ರು ಏನು ಮಾತಾಡಿದ್ರು ಬೇಜಾರಾಗ್ತಿರ್ಲಿಲ್ಲ. ಲಾಸ್ಟಿಗೆ ಅವ್ರು ಹೇಳಿದ್ದು, ಇಷ್ಟೊಂದು ಸಿಂಗಾರ ಮಾಡ್ಕೊಂಬರೋರು ಎಲ್ಲಿ ಬೇಗ ಬಂದು ದೇವ್ರು ಮಾಡ್ತೀರಾ ನೀವು, ನೀವು ರೆಡಿ ಆಗೋಕ್ಕೆ ಟೈಮ್ ಇರಲ್ಲ ಅನ್ನೋ ಥರ ಮಾತಾಡ್ಬಿಟ್ರು. ಅದು ತುಂಬ ಹರ್ಟಾಯಿತು. ನೀವು ನೋಡಿರೋ ಪ್ರಕಾರ ನಾನಷ್ಟು ರೆಡಿ ಆಗೋದು ಕಮ್ಮಿ, ಬಟ್ ಪೂಜೆ ಅಂದಮೇಲೆ ಒಂದು ಸ್ಯಾರಿ ಹಾಕ್ಕೊಂಡು ನೀಟಾಗಿ ಹೋಗೋದು ತಪ್ಪು ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅನಿಸ್ಬಿಡ್ತು. ಅದಕ್ಕೆ ಸರಿ ಇನ್ಮೇಲೆ ಹೆಂಗಿರ್ತೀವೋ ಹಾಗೆ ಬರ್ತೀವಿ ಬಿಡಿ ಅಂತ ಹೇಳಿ ಸುಮ್ಮನೆ ಆದೆ. ಆಮೇಲೆ ಅತ್ತೆ ಏನೋ ಕೋಪದಲ್ಲಿ ಅಂದಿರ್ತಾರೆ ಅಂತಿದ್ರು. ಕೋಪ ಬಂದ್ರೂ ಇಷ್ಟು ರೂಡಾಗಿ, ಅದು ಸ್ವಂತ ಅಣ್ಣ, ಯಾರೋ ಆಚೆಯವರಲ್ಲ, ಅಣ್ಣನೇ ಆ ಥರ ಮಾತಾಡಿದಾಗ ತುಂಬ ಬೇಜಾರಾಗುತ್ತೆ. ಓಕೆ ಆಗಿದ್ದಾಗಲಿ ಅಂತ ನನ್ನ ತಮ್ಮಂದಿರು ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದಾರೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಅಮ್ಮ ಕವರ್ ಇಟ್ಕೊಳ್ಳೋ ಚೀನಿ, ಕವರ್ ಬನ್ನಿ ನೀವು ಇಲ್ಲಿಗೆ ಬಾ.
ದೊಡ್ಡಮ್ಮ ನೀನ್ ಬಾ.
ಇದಲ್ಲಪ್ಪ. ಹ್ಞೂ ಬಾ ಇಲ್ಲಿ.
ನೀವು ಮೂರು ಜನನೂ ಒಂದು ಕೊಡಿ.
ಅವ್ರು ಕೂತ್ಕೊಳ್ಳಿ ಅಮ್ಮ ಅಮ್ಮ ಅವರು ಅವ್ರಿಗೆ ಬರಲ್ಲ ಇಳಕ್ಕೆ ಕರೆಕ್ಟ್ ಹೇಳ್ಬಿಡಿ ನೀವೇನು. ಇದಂ ನವಗ್ರಹದಾನಂ ಪ್ರದಕ್ಷಿಣಾಕಂ ಸತಾಂಬೂಲಂ ನವಗ್ರಹ ಪ್ರೀತಿಂ ಕಾಮಯಮಾನ ತುಭ್ಯಂ
ಇದಂ ನವಗ್ರಹದಾನಂ ಪ್ರದಕ್ಷಿಣಾಕಂ ಶತಾಂಬೂಲಂ ನವಗ್ರಹ ಪ್ರೀತಿಂ ಕಾಮಯಮಾನ
ಸುಭ್ಯಂ ಮಹಂ ಸಂಪ್ರದದೆ ನಾಮ ನಾಮ.
ಮಹಂ ಸಂಪ್ರದದೆ ನಾಮ ನಾಮ. ನೀವು ಹಿಡ್ಕೊಳ್ಳಿ, ಅವ್ರು ಕೊಡಲಿ.
ನೀನು ಕೊಡದೈತಿ ತಡೆವಾ. ಹಾಂ, ಕೊಡು ಅವ್ರಿಗೆ.
ಅಕ್ಷತೆ ಹಾಕಿ ಒಂದು.
ಹಾಕೈತೆ.
ಹಾಂ, ಬಿಡಿ ಬಿಡಿ.
ಅಮ್ಮ ಕೆಲವೊಂದು ಕೊಡ್ಸು. ಅವ್ರು ಮೂರು ಜನ ಕೊಡಿ ಒಂದೊಂದು.
ಮೂರು ಜನನು ಕೊಡಿ.
ನೀವು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಹಾಕು.
ಹಾಂ ಹಾಂ ಹಾಂ, ಒಳ್ಳೆಯದು. ಹೇಳಿ, ಹೇಳ್ತೀರಾ? ನಾನು ಹೇಳ್ಕೊಟ್ಟಂಗೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಹಾಂ, ದೇವರು ಒಳ್ಳೇದು ಮಾಡಲಿ ಯಾವತ್ತೂ.
ಲಾಸ್ಟಿಗೆ ಇದು ಕುಂಬಳಕಾಯಿ ಪೂಜೆಗೆ ಇಟ್ಟಿರ್ತೀವಲ್ಲ, ನವಗ್ರಹ ಪೂಜೆಗೆ ಕುಂಬಳಕಾಯಿ ಕಂಪಲ್ಸರಿಯಾಗಿ ಇಟ್ಟೇ ಇಡ್ತೀವಿ. ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಬೇಕು ಅಂದರೆ ಕುಂಬಳಕಾಯಿನ ಈ ಥರ ಬ್ರಾಹ್ಮಣರಿಗೆ ದಾನ ಕೊಟ್ಟರೆ ತುಂಬ ಒಳ್ಳೆಯದು. ನಮ್ಮ ಏನೇ ಇದ್ದರೂ ನಮ್ಮ ಕಷ್ಟ ತೊಂದರೆ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಲಾಸ್ಟಿಗೆ ಕೂಷ್ಮಾಂಡ ದಾನ ಅಂತ ಹೇಳ್ತಾರಲ್ಲ, ಕೂಷ್ಮಾಂಡ ಅಂತ ಕರೀತಾರೆ ಕುಂಬಳಕಾಯಿನ, ಅದನ್ನು ಕೊಡ್ತಾ ಇದ್ದೀವಿ. ನೆಕ್ಸ್ಟು ಆಂಟಿಯವರು ಕೂಡ ಕತೆ ಓದಿಸ್ತಾ ಇದ್ರು.
ಏನು ಓದ್ತಾ ಇದೆಯಾ?
ಇವಾಗ ಅವರು ಕತೆ ಮನೆಯಲ್ಲಿ ಏನು ಮಾಡಿಸ್ತಾ ಇಲ್ಲ.
ಕೆಲಸನ ಕೆಲಸ ಓದ್ತಾ ಇದ್ದೀನಿ ಓದ್ತಾ ಇದೆಯಾ?
ಇಲ್ಲಿ ನಾವು ದೇವಸ್ಥಾನದಲ್ಲಿ ಕತೆ ಓದಿಸ್ದಾಗಲೇ ಅಲ್ಲೇ ನವಗ್ರಹ ಪೂಜೆಗೆ ಅವರು ಕುತ್ಕೊಂಡ್ಬಿಟ್ಟು ಅವರು ಅಲ್ಲೇ ದಾನ ಕೊಟ್ಬಿಟ್ಟು ಬರ್ತಾರೆ. ಹಾಗಾಗಿ ತಮ್ಮಂದಿರು ಕೂಡ ಕೂತ್ಕೊಂಡು ಅವ್ರದ್ದು ನವಗ್ರಹ ದಾನನ ಕೊಡ್ತಾ ಇದ್ದಾರೆ. ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ, ಮತ್ತು ಇವರು ಇನ್ನೊಂದು ಇನ್ನೊಬ್ಬರು ಅಣ್ಣನ ಹೆಂಡತಿ ಎಲ್ಲ ಅವರೆಲ್ಲ ಬಂದರು. ಆಲ್ರೆಡಿ ಅರ್ಧ ಜನ ಊಟ ಮಾಡ್ಕೊಂಡು ಹೋದರು. ಸ್ವಲ್ಪ ಅಲ್ಲೇ ಬೇಗನೆ ಊಟ ಕೊಟ್ಟರು. ಕತೆ ಓದಿಸೋ ಓದೋದು ಸ್ವಲ್ಪ ನಿಧಾನ ಆಯಿತು. ಇಬ್ಬರು ಬರ್ತಾಯಿದ್ರು ಐನೋರು, ಇನ್ನೊಬ್ಬರಿಗೆ ಹುಷಾರಿಲ್ಲ ಅಂತ ಅವ್ರು ಬಂದಿಲ್ಲ. ಅದಕ್ಕಾಗಿ ಪಾಪ ಒಬ್ಬರೇ ನಿಧಾನಕ್ಕೆ ಮಾಡಿಕೊಟ್ರು. ಪೂಜೆ ಎಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕಾಗಲ್ಲ ಅಲ್ವಾ, ಏನಿರುತ್ತೆ ಶಾಸ್ತ್ರ ಸಂಪ್ರದಾಯ ಅದೇ ಪ್ರಕಾರವಾಗಿ ಮಾಡಬೇಕಾಗುತ್ತೆ. ಅಮ್ಮ ಅತ್ತೆ ಎಲ್ಲ ಕೂತ್ಕೊಂಡು ಅರ್ಶಿನ ಕುಂಕುಮಕ್ಕೆಲ್ಲ ಜೋಡಿಸ್ತಾ ಇದ್ದಾರೆ. ಆಂಟಿ ಎಲ್ಲ ಓಡಾಡ್ತಾ ಇದ್ದಾರೆ. ಊಟ ಮಾಡೋರು ಊಟ ಕೊಡ್ತಿದ್ದಾರೆ, ಅಲ್ಲಿ ಊಟ ಮಾಡ್ತಿದ್ದಾರೆ. ಊಟಕ್ಕೆ ನಾವಿವತ್ತು ಪಲಾವ್, ಹೆಸರುಬೇಳೆ, ಕಡಲೆಕಾಳು ಇದು ಪಾಯಸ, ಒಂದು ಇದು ಪಾಯಸ ಮಾಡಿಸಿದ್ವಿ, ಹೆಸರುಬೇಳೆ ಪಾಯಸನೇ, ಶಾವಿಗೆ ಪಾಯಸ. ನೆಕ್ಸ್ಟು ಪಲಾವ್, ತರಕಾರಿ ಪಲಾವ್ ಮಾಡಿಸಿದ್ವಿ, ಹೆಸರುಬೇಳೆ ಮತ್ತು ಸಾಂಬಾರು, ತರಕಾರಿ ಎಲ್ಲ ಹಾಕಿ ಗಟ್ಟಿ ಸಾಂಬಾರು, ಮತ್ತು ಇದು ಕಡಲೆಕಾಳ್ದು ತಾಳ್ದ ಅಂತೀವಲ್ಲ ಅದು ಮಾಡಿಸಿದ್ವಿ. ಆಮೇಲೆ ಕೋಸಿಂದು ಮತ್ತು ಕಡಲೆಬೇಳೆ ಹಾಕಿಬಿಟ್ಟು ಪಲ್ಯ ಮಾಡಿಸಿದ್ವಿ. ಹಪ್ಳ, ಉಪ್ಪಿನಕಾಯಿ ಮಾಮೂಲಿ ಎಷ್ಟು ಮಾಡಿಸಿದ್ವಿ.
ಈ ಸಲ ಏನೂ ಬೇಡವೇ ಬೇಡ, ಒಂದು ಸ್ವಲ್ಪ ಪಲಾವ್ ಸ್ವಲ್ಪ ಕೇಸರಿ ಭಾತ್ ಆ ಥರ ಮಾಡಿಸ್ಬಿಡೋಣ, ತುಂಬ ರಿಸ್ಕ್ ಆಗುತ್ತೆ ನಾವು ಬಂದು ಎಲ್ಲ ರೆಡಿ ಮಾಡಿಕೊಂಡು ಮಾಡೋದು ಅಂತ ಅಂದ್ಕೊಂಡಿದ್ವಿ. ಆದರೂ ಅಣ್ಣನ ಮಕ್ಕಳೇ ಮಾಡಿದ್ರಿಂದ ಪರವಾಗಿಲ್ಲ ಅಂದ್ಬಿಟ್ಟು ಎಲ್ಲ ತಂದು ತಮ್ಮಂದಿರು ರಾತ್ರಿ ಅವ್ರು ಬರ್ಕೊಟ್ಟು ಹೋದ ತಕ್ಷಣ ತಮ್ಮಂದಿರೇ ಎಲ್ಲ ಅಂಗಡಿ ಸಾಮಾನು ತಂದಿಟ್ಟಿದ್ರು. ಮಿಸ್ ಆಗಿದ್ದನ್ನು ಬೆಳಗ್ಗೆ ಎಲ್ಲ ಹೊಂಚ್ಕೊಂಡು ಬಂದು ಹೆಂಗೋ ಮಾಡಿ ಮುಗಿಸಿದ್ವಿ. ಇವಾಗ ಲಾಸ್ಟಿಗೆ ನಾವು ಕೂಡ ಊಟಕ್ಕೆ ಕುತ್ಕೊಂಡಿದ್ದೀವಿ, ಎಲ್ಲರೂ ಕುತ್ಕೊಂಡಿದ್ದೀವಿ ನಾವು. ಈಗ ನಮ್ಮ ಆಂಟಿ ಎಲ್ಲ ನಾವು ಉಪವಾಸ ಇರ್ತೀವಲ್ವ, ಹಾಗಾಗಿ ಆಲ್ರೆಡಿ ಫೋರ್ ಓ ಕ್ಲಾಕ್ ಏನೋ ಆಗಿತ್ತು, ತುಂಬ ಸುಸ್ತಾಗ್ಬಿಟ್ಟಿತ್ತು. ಇವಾಗ ಊಟಕ್ಕೆ ಕುತ್ಕೊಂಡ್ವಿ. ಊಟ ಚೆನ್ನಾಗಿತ್ತು, ಎಲ್ಲರೂ ಊಟ ಮಾಡ್ತಿದ್ದೀವಿ. ಅತ್ತೆ ಕಾಲು ನೋವಾಗಿರೋದ್ರಿಂದ ಕೆಳಗೆ ಕೂರ್ಲಿಕ್ಕಾಗಲ್ಲ, ಅದಕ್ಕೆ ಚೇರ್ ಮೇಲೆ ಕೂತ್ಕೊಂಡು ಅತ್ತೆ ಊಟ ಮಾಡ್ತಾಯಿದ್ದಾರೆ. ನಾವು ಕೂಡ ಎಲ್ಲರೂ ಮಕ್ಕಳು ನಾವು ಎಲ್ಲ ತಮ್ಮಂದಿರ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ನನ್ನ ತಂಗಿ, ತಂಗಿ ಮನೆ ಚಿಕ್ಕಮ್ಮ, ತಂಗಿಯವ್ರ ಯಜಮಾನ್ರು ಎಲ್ಲರೂ ಬಂದರು, ಅವರು ಕೂಡ ಕೂತಿದ್ದೀವಿ. ನೆಕ್ಸ್ಟು ಹೊಲ್ದ ಕಡೆ ಹೋಗೋಣ, ಆ ಕಡೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋದ್ವಿ. ಬಟ್ ಒಳಗಿರೋ ನೋವನ್ನ ತೋರ್ಸೋಕ್ಕಾಗಲ್ಲ, ಯಾವಾಗಲೂ ತೋರಿಸಿದ್ರೆ ಬೇರೆಯವರಿಗೂ ಬೇಜಾರಾಗುತ್ತೆ. ಅದನ್ನು ನಾನು ಮುಚ್ಚಿಟ್ಕೊಂಡು ಆರಾಮಾಗಿ ಸುಮ್ಮನೆ ಯಾವಾಗಲೇ ಹಾಗೆ ಹೇಗಿರ್ತೀನೋ ಆ ಥರ ಆರಾಮಾಗಿದ್ಬಿಟ್ಟೆ. ಬಟ್ ಹೇಳ್ ಅದನ್ನೇ ಇದು ಮಾಡ್ಕೊಂಡು ಹೋದರೆ ಕಷ್ಟ ಆಗುತ್ತೆ, ಎಲ್ಲನೂ ಒಂದೇ ಥರ ಇರಲ್ಲ ಅಲ್ವಾ. ಸೊ ನಾನು ಜಾಸ್ತಿ ಹೈಡ್ ಮಾಡೋದೇ ಜಾಸ್ತಿ. ಎಷ್ಟೇ ಬೇಜಾರಾದರೂ ಯಾರ ಹತ್ರನೂ ಶೇರ್ ಮಾಡ್ಕೊಂಡಿದ್ದು ತುಂಬ ಕಮ್ಮಿ. ನಾನು ಯೂಟ್ಯೂಬಲ್ಲೂ ಅಷ್ಟೇ ನಾನು ತುಂಬ ಖುಷಿಗಳನ್ನ ಶೇರ್ ಮಾಡಿದ್ದೀನಿ. ಬಟ್ ಈ ಥರ ನಂಗೆ ಬೇಜಾರಾಗಿದ್ದನ್ನು ಜಾಸ್ತಿ ಶೇರ್ ಮಾಡ್ಕೊಂಡಿಲ್ಲ. ಬಟ್ ಈ ಸಲ ಹೇಳಬೇಕು ಅನ್ನಿಸ್ತು, ನಂಗೆ ತುಂಬ ಅಷ್ಟು ಬೇಜಾರಾಗಿದ್ದರಿಂದ ಹೇಳ್ತಾ ಇದ್ದೀನಿ. ಅಣ್ಣಂದಿರು ನನಗೆ ತುಂಬ ಜನ ಇದ್ದಾರೆ, ಹನ್ನೊಂದು ಜನನೋ ಹನ್ನೆರಡು ಜನನೋ ಅಣ್ಣಂದಿರಿದ್ದಾರೆ. ಬಟ್ ಅಷ್ಟು ಕ್ಲೋಸ್ ಆಗಿ ಅಷ್ಟು ಪ್ರೀತಿ ಕೊಡೋ ಅಣ್ಣ ಯಾರೂ ಇಲ್ಲ. ಅಣ್ಣ ಅಂದರೆ ನಂಗೆ ತುಂಬ ಇಷ್ಟ, ಬಟ್ ಆ ಥರ ನನಗೆ ಕ್ಲೋಸ್ ಆಗಿ ಯಾರೂ ಇಲ್ಲ. ಅದೇನೋ ಗೊತ್ತಿಲ್ಲ, ದೇವರು ತುಂಬ ಜನ ಅಣ್ಣನ ಕೊಟ್ಟಿದ್ದಾರೆ, ಆದರೆ ಮನಸ್ಸಿಗೆ ಹತ್ರ ಆಗೋರು ಮತ್ತು ತುಂಬ ಪ್ರೀತಿ ಅಂದರೆ ಮಾತಾಡಿ ಮಾ ನಮ್ಮ ಕಷ್ಟ ಸುಖ ಅವ್ರ ಜೊತೇಲಿ ಕೂತು ಮಾತಾಡಿದ್ರೆ ಸಾಕನ್ಸುತ್ತೆ. ಅದು ಆ ಥರ ಯಾರೂ ಇಲ್ಲ, ಅದೊಂದು ಬೇಜಾರು. ಎಲ್ಲರೂ ಇದ್ದಾರೆ, ಬಟ್ ಇದ್ದರೂ ಇಲ್ಲದೆ ಇರೋ ಥರ ತುಂಬ ಜನ ಇದ್ರೂ ಏನಕ್ಕೂ ಇದಿಲ್ಲ, ಆ ಥರ ನನಗಿರೋದು. ನಾನು ಜಾಸ್ತಿ ರಿಲೇಟಿವ್ಸ್ ಜೊತೆ ಬೆರ್ತಿರೋದೇ ಕಮ್ಮಿ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಒಂಟಿಯಾಗಿದ್ದೇ ನಡೆಸಿರೋದು. ಅಮ್ಮ ನಾನು ಏನಿದ್ರೂ ಅಮ್ಮ ನಂದು ಅಷ್ಟೇ ಬಿಟ್ಟರೆ ಇನ್ನೇನು ನಮ್ಮ ಪ್ರಪಂಚದಲ್ಲಿ ಏನೂ ಇರಲಿಲ್ಲ. ಬಟ್ ಇವಾಗ ಮದುವೆ ಆದಮೇಲೆ ಮಕ್ಕಳು, ಚಂದ್ರು, ಈಗ ನಮ್ಮದೇ ಒಂದು ದೇವಸ್ಥಾನ, ನಮ್ಮ ದೇವರು ಮಾಡಬೇಕು, ಅತ್ತೆ ಮನೆಗೆ ಹೋಗಬೇಕು, ಆ ಥರ ಒಂದು ಪ್ರಪಂಚ ಕ್ರಿಯೇಟ್ ಆಗಿರೋದು ಅಂತಲೇ ಹೇಳ್ತೀನಿ. ಬಟ್ ಹಿಂದೆ ಎಲ್ಲ ಆ ಥರ ಏನೂ ಇರಲಿ, ನನಗೇನೂ ಗೊತ್ತೇ ಇರಲಿಲ್ಲ. ಅಣ್ಣ ಅಂದ್ರೇನು, ಅತ್ತಿಗೆ ಅಂದ್ರೇನು, ಯಾರು ಯಾರಿಗೆ ಯಾರಿದ್ದಾರೆ ಅನ್ನೋದು ಅಷ್ಟು ಗೊತ್ತಿರಲಿಲ್ಲ. ಅದು ಯಾಕೆ ಏನು ಅಂತ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ ಹೇಗಿತ್ತು ನಮ್ಮ ಜೀವನ ಹಿಂದೆ ಅಂತ.
ನೆಕ್ಸ್ಟ್ ತುಂಬ ಬಿಸಿಲಿರೋದ್ರಿಂದ ತುಂಬ ಬಾಯಾರುತ್ತಲ್ಲ, ಅದಕ್ಕೆ ಕರೆಂಟ್ ಇತ್ತು, ಬೋರ್ವೆಲ್ ಆನ್ ಮಾಡಿದರು. ಎಲ್ಲರೂ ಬಾಟ್ಲು ಏನೇನು ಸಿಗುತ್ತೆ ಎಲ್ಲ ಎತ್ಕೊಂಡು ಓಡ್ಕೊಂಬಂದರು. ಎಷ್ಟು ನೀರು ಕುಡಿದ್ರೂ ದಾಹನೇ ತಣಿಸ್ ತಣಿತಿಲ್ಲ ಅಂತ ಹೇಳ್ಬೋದು, ಅಷ್ಟು ಬಿಸಿಲಿದೆ. ಎಷ್ಟು ತಣ್ಣಗಿರೋ ನೀರು ಕುಡಿದ್ರು ಇನ್ನೊಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಅಲ್ಲೇ ನೀರು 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 ಅನಿಸುತ್ತೆ. ಅಷ್ಟು ನೀರು ಕುಡ್ದಿದ್ದೀವಿ ನಾವಂತೂ ಹೊಲದಲ್ಲಿ. ನೀರು ಹಿಡ್ಕೊಳ್ಳೋದು ಕುಡಿಯೋದು, ತಣ್ಣಗೆ ಬೋರ್ವೆಲ್ ನೀರು ತುಂಬ ಚೆನ್ನಾಗಿತ್ತು ಟೇಸ್ಟಾಗಿ. ಚೆನ್ನಾಗಿ ನೀರು ಕುಡಿದ್ವಿ ಎಲ್ಲರೂ ಹೋಗಿ ನೋಡಿ, ಎಲ್ಲರೂ ಆಟ ಆಡ್ಕೊಂಡು ಕುಣ್ದಾಡ್ಕೊಂಡು ನೀರು ಕುಡಿದ್ರು. ಒಂಥರ ಖುಷಿ. ಈಗಲೂ ಸ್ವಲ್ಪ ಕಮ್ಮಿ ಆಗಿದೆ ಬಿಸಿಲಿರೋದ್ರಿಂದ, ಆದರೂ ಪರವಾಗಿಲ್ಲ. ಬೆಂಗಳೂರಲ್ಲಂತೂ ನೀರಿಗೆ ಎಷ್ಟು ಕಷ್ಟ ಆಗಿದೆ ಅಂದರೆ ಟ್ಯಾಂಕರ್ ನೀರು ಹಾಕಿದ್ರೇ ನಮಗೆ ನೀರು ಇಲ್ಲ ಅಂದರೆ ಇಲ್ಲ, ಅಷ್ಟು ಕಷ್ಟ ಆಗಿದೆ. ಬೋರ್ವೆಲ್ಲಲ್ಲಿ ಒನ್ ಡ್ರಾಪ್ ನೀರು ಬರ್ತಾಯಿಲ್ಲ, ಹಾಗಿದೆ. ಬಟ್ ಈ ಕಡೆ ಎಲ್ಲ ಅಟ್ಲೀಸ್ಟ್ ಗಿಡಗಳು ಒಣಗ್ದಂಗೆ ಸ್ವಲ್ಪ ಆದರೂ ನೀರು ಸಿಗ್ತಾಯಿದೆ. ನೆಕ್ಸ್ಟ್ ಎಲ್ಲ ಮುಗಿಸ್ಬಿಟ್ಟು ಎಲ್ಲರೂ ಮೂರು ಗಾಡಿ ಒಂದು ಆಟೋ ಎಲ್ಲ ತೊಗೊಂಡು ಬಂದುಬಿಟ್ವಿ ಮನೆಗೆ. ಬಂದು ನೋಡಿ ಬಿಸಿ ಬಿಸಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ. ಅದು ಆ ಬಿಸಿಲಿಗೂ ಅದಕ್ಕೂ ಟೀ ಬೇಕಾಗಿರಲಿಲ್ಲ, ಒಂದು ಸ್ವಲ್ಪ ಜ್ಯೂಸ್ ಏನಾದರೂ ಬೇಕಾಗಿ ಅನಿಸ್ತು. ಬಟ್ ಎಲ್ರಿಗೂ ಸ್ವಲ್ಪ ತಲೆನೋವು ಇದ್ದಿದ್ದರಿಂದ ಸ್ವಲ್ಪ ಟೀನೇ ಓಕೆ ಅಂತ ಕೇಳಿದ್ರು ಎಲ್ಲರೂ. ಅದಕ್ಕೆ ಶುಂಠಿ ಹಾಕಿ ಟೀ ಮಾಡಿ ಎಲ್ಲರೂ ಕುಡಿತಾ ಇದ್ದೀವಿ. ಅದೇ ಬೈತಾ ಇದ್ದಾರೆ, ಯಾಕೆ ಇವತ್ತು ನೀಟಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ ನೀನು, ಏ ಹೋಗಮ್ಮ ಅಂತ ಚಿಕ್ಕಮ್ಮ ಎಲ್ಲ ಬೈತಿದ್ರು. ನೆಕ್ಸ್ಟು ಡ್ರೆಸ್ ಚೇಂಜ್ ಮಾಡಲಿಲ್ಲ. ಹಾಗೆ ನನ್ನ ತಂಗಿಯವ್ರ ಮನೆ ಹೊಸ ಮನೆ ಇದು, ಗೃಹಪ್ರವೇಶ ಹದಿನೈದು ದಿನ ಏನೋ ಆಯಿತು ಆಗಿ. ನಾವು ಬರೋಕ್ಕಾಗಿರಲಿಲ್ಲ, ಅವ್ರು ತುಂಬ ಪಾಪ ಕರೆದಿದ್ರು ಬರಲೇಬೇಕು ಅಂತ, ಬಟ್ ನಮಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ ಬರಲೇಬೇಕಿವತ್ತು, ಹೆಂಗೂ ಪೂಜೆ ಮಾಡಿದ್ದೀರಾ ನೀವು, ನಮ್ಮ ಮನೆಗೆ ಬರಲೇಬೇಕು ಅಂತ ಚಿಕ್ಕಮ್ಮ ಅಂತೂ ಇಲ್ಲ ಹೋಗಲೇಬೇಕು ತಂಗಿ ಮನೆಗೆ ಅಂತ ಹಠ ಮಾಡಿದ್ರು. ಅದಕ್ಕೆ ಚಂದ್ರು ಓಕೆ ಹಿಂಗೆ ಹೋಗಿ ಹಿಂಗೆ ಬರೋಣ ಬಾ, ಏನು ದೂರ ಇಲ್ಲ ಅಂದ್ಬಿಟ್ಟು ಅಲ್ಲಿ ತಂಗಿ ಮನೆಗೆ ಹೋದ್ವಿ. ತುಂಬ ಚೆನ್ನಾಗಿದೆ ಮನೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ರಜಕ್ಕೆ ಹೋದಾಗ ನಿಮಗೆ ನನ್ನ ತಂಗಿ ಮನೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಪಾಪ ಇನ್ನೂ ಎಲ್ಲ ಜೋಡಿಸ್ಕೊಂಡಿಲ್ಲ ನನ್ನ ತಂಗಿ, ಒಬ್ಬರೇ ಅಲ್ಲ, ಎಲ್ಲನೂ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನಿಧಾನವಾಗಿ ರೆಡಿ ಮಾಡ್ಕೋತಾ ಇದ್ದಾರೆ. ಚೆನ್ನಾಗಿದೆ, ನನಗಂತೂ ಮನೆ ತುಂಬ ಇಷ್ಟ ಆಯಿತು. ಇದು ದೇವ್ರ ಮನೆ, ದೇವ್ರ ಮನೆಯೂ ತುಂಬ ಚೆನ್ನಾಗಿದೆ. ಫಸ್ಟು ನಂಗೆ ಇಷ್ಟ ಆಗೋದು ದೇವ್ರ ಮನೆ. ದೇವ್ರ ಮನೆ ಕಿಚನ್ ಎರಡೂ ಕೂಡ ತುಂಬ ಇಷ್ಟ ಆಯಿತು. ಎಲ್ಲರೂ ನೋಡ್ ಅವರೆಲ್ಲ ಬಂದಿದ್ದರು, ಬಟ್ ನಮ್ಮ ಜೊತೆ ಎಲ್ಲರೂ ಮತ್ತೆ ಬಂದರು, ನಾವು ಬರ್ತೀವಿ ಅಂತ. ಅದಕ್ಕೆ ನಾವು, ನಾನು, ಆಂಟಿ ಎಲ್ಲರೂ ಮತ್ತೆ ಹೆಂಗೆ ಹೋಗಿದ್ವಿ ಅಲ್ಲಿಗೆ ಮೂರು ಗಾಡೀಲಿ ಹಂಗೆ ಮೂರು ಗಾಡಿ ಈ ಕಡೆ ತಿರುಗಿಸ್ಕೊಂಡು ಈ ಕಡೆ ಬಂದ್ವಿ. ಮನೇಲಿ ಟೀ ಕುಡ್ಬಿಟ್ಟು ಅಷ್ಟೇ ಇಲ್ಲಿ ಬಂದ್ವಿ. ಇಲ್ಲಿ ಎರಡು ರೂಮ್, ಎರಡು ಬೆಡ್ರೂಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನನ್ನ ತಂಗಿ ಅಂದರೆ ನಮ್ಮ ಅಮ್ಮನ ತಂಗಿ ಮಗಳು, ನಾವಿಬ್ಬರೇ ಹೆಣ್ಮಕ್ಳಿರೋದು. ಇವಾಗ ಫಸ್ಟ್ ಟೈಮ್ ಗೃಹ ಪ್ರವೇಶ ಮಾಡಿದರೆ ಮಾಡಿದ್ರಿಂದ ಫಸ್ಟ್ ಟೈಮ್ ಬರೀ ಕೈಯಲ್ಲಿ ಬರಬಾರ್ದಂತ ಹೇಳ್ತಾರೆ. ಅಮ್ಮ ತಾಯಿ ಆದರೂ ನಾನು ಸ್ವಂತ ಅಕ್ಕ ಅದೇ ಅಲ್ವ, ಅದಕ್ಕೋಸ್ಕರ ಬಟ್ಟೆ ಮಡ್ಲಕ್ಕಿ ಎಲ್ಲ ತೊಗೊಂಡು ಬಂದಿದ್ದೆ. ಅದಕ್ಕೆ ಇವಾಗ ತಂಗಿಗೆ ಕುಂಕುಮ ಇಟ್ಟು ಮಡ್ಲಕ್ಕಿ ಎಲ್ಲ ಕೊಡ್ತಾಯಿದ್ದೀನಿ. ಇವರು ನನ್ನ ತಮ್ಮಂದಿರು ವಿಡಿಯೋ ಮಾಡ್ತಾಯಿದ್ದಾರೆ.
ಬಳೆ, ಅರ್ಶಿಣ, ಕುಂಕುಮ ಮತ್ತು ವೀಳ್ಯದೆಲೆ, ಅಡಿಕೆ ಹೂವು, ಹಣ್ಣು ಎಲ್ಲ ತಗೊಂಡು ಬಂದಿದ್ದೆ. ಅದಕ್ಕೆ ನಾನು ಇನ್ನೊಂದು ದಿನ ಬರ್ತೀನಿ, ಈಗ ಆಗಲ್ಲ ಅಂತ ಹೇಳಿದೆ. ಎಲ್ಲನೂ ಹೊಸ ತಂದಿರಲಿಲ್ಲ, ಬಟ್ ಮನೆಯಲ್ಲಿ ಎಕ್ಸ್ಟ್ರಾ ಅಂತ ಇಟ್ಕೊಂಡಿರ್ತೀನಿ ಬಟ್ಟೆಗಳೆಲ್ಲ. ಅದು ಇತ್ತು ಸ್ಯಾರಿ, ಅದಕ್ಕೆ ಬರೀ ಕೈಯಲ್ಲಿ ಹೆಂಗೆ ಹೋಗೋದು ಅಂತ ಮನೆಯಲ್ಲಿ ಇದ್ದಿದ್ದನ್ನೇ ಕೊಟ್ಟು ತಗೊಂಬಂದೆ ನಾನು. ಅರ್ಜೆಂಟಿಗೆ ಏನೂ ತೊಗೊಳಕ್ಕೂ ಆಗಲ್ಲ, ಅದಕ್ಕೆ ನಾನು ನೆಕ್ಸ್ಟ್ ಬರ್ತೀನಿ ಅಂದರೆ ಅವ್ರು ಕೇಳ್ತಾನೂ ಇರಲಿಲ್ಲ. ಅದಕ್ಕೆ ನಾನು ಮನೇಲಿ ಇದ್ದಿದ್ದನ್ನೇ ಎತ್ಕೊಂಡು ಬಂದೆ. ಇವಾಗ ಆ ಮಡ್ಲಕ್ಕಿ ಕೊಡ್ತಾ ಮಡ್ಲಕ್ಕಿ ಹಾಕ್ತಾಯಿದ್ದೀನಿ. ನನಗೆ ಅದು ಶಾಸ್ತ್ರ ಎಲ್ಲ ಗೊತ್ತಿಲ್ಲ, ನಿಮ್ಗೆ ಹೇಳ್ದಿರೋ ಪ್ರಕಾರ ನಾನು ಯಾವುದು ಆ ಥರ ಫಂಕ್ಷನ್ಸು ಜಾಸ್ತಿ ಅಟೆಂಡ್ ಮಾಡೋದಾಗಲಿ ಎಲ್ಲೂ ಯಾವ ರಿಲೇಟಿವ್ಸ್ ಮನೆಗೂ ನಾನು ಹೋಗಿಲ್ಲ ಜಾಸ್ತಿ. ಹೋದರೆ ಅತ್ತೆ ಮನೆ ಹಬ್ಬಕ್ಕೆ ಹೋಗ್ತೀನಿ, ಮನೆಗೆ ಬರ್ತೀನಿ, ಬಿಟ್ಟರೆ ನಾವು ರಿಲೇಟಿವ್ಸ್ಗೂ ನನಗೂ ಯಾವುದೇ ರೀತಿ ಇದಿಲ್ಲ. ನನಗೂ ಅಷ್ಟು ಕಮ್ಮಿ, ಯಾವ ಫಂಕ್ಷನ್ಸು ನನಗೆ ಗೊತ್ತಿಲ್ಲ, ಹೆಂಗೆ ಮಾಡೋದು ಅವೆಲ್ಲ ನಂಗೆ ಗೊತ್ತಿಲ್ಲ. ನಾನು ಮದುವೆಲಿ ಮಾಡಿದ್ದು ಹನ್ನೆರಡು ವರ್ಷ ಇನ್ನೂ ನೆನಪಿಲ್ಲ. ಅದಕ್ಕೆ ಚಂದ್ರು ತೋರಿಸ್ಕೊಡ್ತಾ ಇದ್ದಾರೆ, ಅವರಿಗೆಲ್ಲ ಗೊತ್ತು. ಹೀಗಿಡಬೇಕು ಹೀಗಿಡಬೇಕು, ಏನು ನಿಂಗೇನು ಗೊತ್ತಿಲ್ಲ ಅಂತ ಚಂದ್ರು ಹೇಳ್ಕೊಡ್ತಾ ಇದ್ದಾರೆ. ಈ ಥರ ಇಡಬೇಕು, ಫಸ್ಟ್ ಇದಿಡಬೇಕು, ಫಸ್ಟ್ ಅದಿಡಬೇಕು ಅಂತ. ಗೊತ್ತಿಲ್ಲದೆ ಇರೋದನ್ನು ಕೇಳಿ ತಿಳ್ಕೊಬೇಕಲ್ವ, ಅಷ್ಟೇ. ನನಗದು ಅಕ್ಕಿ ಹೆಂಗೆ ಇಡೋದು ಎಲ್ಲ ಗೊತ್ತಿರಲಿಲ್ಲ, ಅದಕ್ಕೆ ಎಲ್ಲರೂ ನಗ್ತಾ ಇದ್ದಾರೆ ಹಿಂಗೆ ಹಂಗೆ ಅಂತ. ಮುಗೀತು. ಇವಾಗ ಹಾಗೆ ಒಂದು ಫೋಟೋ ತೆಗೆಸ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ ಅಷ್ಟೇ. ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ಫ್ರೆಂಡ್ಸ್. ಇವತ್ತು ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ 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 ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಎಷ್ಟು ಮುಖ್ಯ ಅಂದರೆ ಹೇಳ್ಕೊಳಕ್ಕಾಗಲ್ಲ. ಇನ್ನೊಂದು ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆದರೆ ನಂದು ಕೂಡ ಮಾನಿಟೈಸೇಷನ್ ಆನ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್.